ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಹದಿನೇಳನೇ ತಾರೀಕು ಅಂದರೆ ಬುಧವಾರ ನಮಗೆ ರಾಮನವಮಿ ಇದೆ. ಈ ದಿನ ಶುಭ ಮುಹೂರ್ತ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಆ ದಿನ ನಾವು ಕೆಂಪು ಬಟ್ಟೆಯಲ್ಲಿ ಯಾವ ವಸ್ತುಗಳನ್ನು ಕಟ್ಟಿ ರಾಮನ ಪಾದದ ಹತ್ತಿರ ಇಡೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಕಷ್ಟಗಳೆಲ್ಲ ನಮಗೆ ನಿರ್ಮೂಲ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಶ್ರೀರಾಮನ ಫೋಟೋ ಅಥವಾ ವಿಗ್ರಹದ ಮುಂದೆ ನಾವು ದೀಪ ಹಚ್ಚೋ ಸಮಯದಲ್ಲಿ ಯಾವ ಎಣ್ಣೆಯನ್ನು ಹಾಕಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ನಾವು ಯಾವ ಮಂತ್ರವನ್ನು ನೂರ ಎಂಟು ಸಾರಿ ಹೇಳ್ಕೊಬೇಕು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಜೀವನದಲ್ಲಿ ಕಾಡುತ್ತಿರುವ ದುಃಖ, ತೊಂದರೆ ಮತ್ತು ಬಿಕ್ಕಟ್ಟನ್ನು ನಾವು ತೊಡೆದು ಹಾಕಲು ಹಲವಾರು ಕ್ರಮಗಳನ್ನು ಸಹ ತೆಗೆದುಕೊಳ್ತಾ ಇರ್ತೀರಿ. ಆದರೆ ಶ್ರೀರಾಮನವಮಿ ದಿನ ನಾವು ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಕಷ್ಟಗಳಿಗೆಲ್ಲ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಚೈತ್ರ ಮಾಸದ ನವರಾತ್ರಿಯ ನವಮಿ ದಿನಾಂಕದಂದು ರಾಮನವಮಿಯನ್ನು ನಾವು ಆಚರಿಸ್ತಾ ಇದ್ದೀರಿ. ಈ ದಿನ ಮರ್ಯಾದ ಪುರುಷೋತ್ತಮ ಭಗವಾನ್ ರಾಮನು ಚೈತ್ರ ನವರಾತ್ರಿಯ ಒಂಬತ್ತನೇ ದಿನ ಅಂದರೆ ನವಮಿ ತಿಥಿಯಂದು ಅಯೋಧ್ಯೆಯ ರಾಜ ದಶರಥನ ಅರಮನೆಯಲ್ಲಿ ಜನಿಸಿದನು. ಅದಕ್ಕಾಗಿಯೇ ಜನರು ಚೈತ್ರ ನವರಾತ್ರಿಯ ಒಂಬತ್ತನೇ ದಿನದಂದು ರಾಮನವಮಿಯ ರಾತ್ರಿಯನ್ನು ರಾಮ ಜನ್ಮೋತ್ಸವ ಎಂದು ಆಚರಿಸ್ತಾರೆ. ಈ ವರ್ಷ ರಾಮನವಮಿಯನ್ನು ಹದಿನೇಳನೇ ತಾರೀಕು ಅಂದರೆ ಏಪ್ರಿಲ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರ ಆಚರಿಸಲಾಗುತ್ತೆ. ಈ ದಿನ ಚೈತ್ರ ನವರಾತ್ರಿಯ ಮಹಾನವಮಿ ಇರುತ್ತೆ. ಈ ಶ್ರೀರಾಮನವಮಿಯ ದಿನದಂದು ನಾವು ಕೆಲವೊಂದು ವಿಶೇಷ ಕೆಲಸಗಳನ್ನು ಮಾಡಿದ್ರೆ ಜೀವನದಲ್ಲಿ ಕಷ್ಟಗಳಿಗೆ ಮುಕ್ತಿ ಸಿಗುತ್ತೆ. ಹಾಗಾದರೆ ರಾಮನವಮಿಯ ದಿನ ಯಾವ ಪರಿಹಾರವನ್ನು ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ರಾಮನವಮಿಯಂದು ರಾಮ ಭಕ್ತರು ಶ್ರೀರಾಮನ ಆಶೀರ್ವಾದವನ್ನು ಪಡೆಯಲು ರಾಮಚರಿತ ಮಾನಸ ಪಠಿಸ್ತಾರೆ. ಇದಲ್ಲದೆ ಜೀವನದಲ್ಲಿ ಕಾಡುತ್ತಿರುವ ದುಃಖ, ತೊಂದರೆ ಮತ್ತು ಬಿಕ್ಕಟ್ಟನ್ನು ತೊಡೆದು ಹಾಕಲು ಹಲವಾರು ಕ್ರಮಗಳನ್ನು ಸಹ ತೆಗೆದುಕೊಳ್ತಾ ಇರ್ತಾರೆ. ಶ್ರೀರಾಮನವಮಿಯ ದಿನದಂದು ಕೆಲವು ಆರ್ಥಿಕ ಲಾಭಕ್ಕಾಗಿ ನಾವು ಯಾವ ಪರಿಹಾರವನ್ನು ಮಾಡ್ಕೊಬೇಕು, ಅದರಲ್ಲೂ ರಾಮನವಮಿ ದಿನ ಸಂಜೆ ಸಮಯದಲ್ಲಿ ಅಂದರೆ ಐದು ಗಂಟೆಯಿಂದ ನೀವು ಎಂಟು ಗಂಟೆ ಒಳಗಡೆ ಹದಿನೇಳನೇ ತಾರೀಕು ಬುಧವಾರದ ದಿನ ಈ ಕೆಲಸ ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ಒಂದು ಕೆಂಪು ಬಟ್ಟೆನ ತಗೊಳ್ಳಿ. ಅದು ಹೊಸ್ದಾಗಿರುವಂಥ ಬಟ್ಟೆನೇ ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಹಳೆ ಬಟ್ಟೆಯನ್ನು ಅಂದರೆ ಯೂಸ್ ಮಾಡಿರೋ ಬಟ್ಟೆಯನ್ನು ಯೂಸ್ ಮಾಡಬಾರ್ದು. ಹಾಗಾಗಿ ಹೊಸ ಬಟ್ಟೆಯನ್ನು ಸ್ವಲ್ಪ ಚಿಕ್ಕದಾಗಿ ನೀವು ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕಾಗತ್ತೆ. ಅದ್ರ ಜೊತೆ ನೀವು ಆ ಬಟ್ಟೆ ಒಳಗಡೆ ನೀವು ಹನ್ನೊಂದು ಗೋಮತಿ ಚಕ್ರ, ಹಾಗೆಯೇ ಹನ್ನೊಂದು ಏಲಕ್ಕಿ, ಹನ್ನೊಂದು ಲವಂಗ, ಹನ್ನೊಂದು ನಾಣ್ಯಗಳನ್ನು ಇಡಬೇಕಾಗತ್ತೆ. ಆ ನಾಣ್ಯಗಳು ಅಂದರೆ ನಿಮಗೆ ಗೋಲ್ಡ್ ಕಲರ್ ನಾಣ್ಯ ಅಂದರೆ ಫೈವ್ ರುಪೀಸ್ ಕಾಯಿನ್ ಬರುತ್ತಲ್ಲ ಸ್ನೇಹಿತರೆ, ಫೈವ್ ರುಪೀಸ್ದು ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಆ ಕಾಯಿನನ್ನೇ ನೀವು ಯೂಸ್ ಮಾಡಬೇಕಾಗತ್ತೆ. ಹನ್ನೊಂದು ಕಾಯಿನ್ ಬೇಕಾಗತ್ತೆ. ನೀವು ಈ ಗೋಲ್ಡ್ ಕಾಯಿನ್ ಆಗಲಿ ಅಥವಾ ಗೋಮತಿ ಚಕ್ರನೆಲ್ಲ ನೀವು ಅರಿಶಿಣದ ನೀರಿನಲ್ಲಿ ತೊಳ್ಕೊಂಡು ನೀವು ಉಪಯೋಗಿಸ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಇತ್ತು ಅಂತಂದರೆ ಗೋಮತಿ ಚಕ್ರ ಅದನ್ನೇ ನೀವು ಉಪಯೋಗಿಸಿ. ಅಕಸ್ಮಾತ್ ಇರಲಿಲ್ಲ ಅಂದರೆ ನೀವು ಅಂಗಡಿಯಿಂದ ಹೊಸದಾಗಿ ತೊಗೊಂಬರ್ಬೇಕಾಗತ್ತೆ. ಎಲ್ಲ ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕಾಗತ್ತೆ. ಕಟ್ಟಿ ನೀವು ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೂ ಕೂಡ ಗಂಟೆಗೂ ಕೂಡ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ನೀವು ಅಗರಬತ್ತಿಯಿಂದ ಆರತಿ ಮಾಡಿ ಕರ್ಪೂರದಿಂದೆಲ್ಲ ಆರತಿ ಮಾಡಬೇಕಾಗತ್ತೆ. ಮಾಡಿ ನೀವು ಲಕ್ಷ್ಮೀ ಫೋಟೋ ಮುಂದೆ ಆಗಲಿ ಅಥವಾ ಶ್ರೀರಾಮನ ಪಾದದ ಹತ್ರ ನೀವು ಅರ್ಪಣೆ ಮಾಡಬೇಕಾಗತ್ತೆ. ರಾಮನ ಫೋಟೋ ಇತ್ತು ಅವತ್ತು ಪೂಜೆ ಮಾಡಿದ್ರಿ ಅಂದರೆ ಫೋಟೋ ಹತ್ರ ನೀವು ಈ ಗಂಟನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ, ಒಂದು ಬೌಲ್ ಬೌಲ್ ಆದರೂ ಪರವಾಗಿಲ್ಲ ಅಥವಾ ತಾಮ್ರ ಹಿತ್ತಾಳೆ ಬೌಲ್ ಏನಾದರೂ ಇತ್ತು ಅಂದರೆ ಆ ಬೌಲಲ್ಲಿ ಅಂದರೆ ಬಟ್ಟಲಲ್ಲಿ ನೀವು ನೀರು ತೊಗೊಬೇಕಾಗತ್ತೆ. ಅಂದರೆ ಅದ್ರ ಮುಕ್ಕಾಲು ಭಾಗ ಆಗಷ್ಟು ನೀರು ತೊಗೊಂಡು ಆ ನೀರಿನ ಬೌಲನ್ನು ನೀವು ಕೈಯಲ್ಲಿ ಇಟ್ಕೊಂಡು ರಾಮರಕ್ಷಾ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಜಪ ಮಾಡೋದ್ರಿಂದ ನಿಮಗೆ ಆರ್ಥಿಕ ಲಾಭ ಅನ್ನೋದು ಪಡಿಬಹುದು. ನೀವು ಆಡಿಯೋ ಹಾಕ್ಕೊಂಡು ಕೂಡ ನಿಮ್ಮ ರಾಮರಕ್ಷಾ ಮಂತ್ರ ಬರಲಿಲ್ಲ ಅಂತಂದರೆ ನೀವು ಆಡಿಯೋ ಹಾಕ್ಕೊಂಡು ಆ ಬೌಲನ್ನು ಕೈಯಲ್ಲಿ ಇಟ್ಕೊಂಡು ನೀವು ಅದ್ರ ಜೊತೆ ನೂರ ಎಂಟು ಬಾರಿ ಜಪ ಮಾಡಿ ಆ ನೀರನ್ನು ಮನೆಯೆಲ್ಲ ಪೂರ್ತಿಯಾಗಿ ಪ್ರೋಕ್ಷಣೆ ಮಾಡಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೇಲಿ ಏನು ಕಷ್ಟಗಳಿದೆ ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಶ್ರೀರಾಮನವಮಿ ಎಂದು ನಾವು ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಯಾವ ಅಮೃತ ಗಳಿಗೆಯಲ್ಲಿ ನಾವು ಪೂಜೆ ಮಾಡಬೇಕು ಅನ್ನೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂದು ನಿಮಿಷದ ತನಕ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಭಗವಾನ್ ಶ್ರೀರಾಮನ ಆರಾಧನಾ ಸ್ತುತಿಯನ್ನು ಹೇಳ್ತಾ ಅಂದರೆ ಕೂಡ ಹೇಳ್ಬೋದು. ಸ್ತೋತ್ರ ಯಾವುದು ಅನ್ನೋದಾದರೆ ಶ್ರೀರಾಮಚಂದ್ರ ಕೃಪಾಲು ಭಜಮಾನ್ ಹರನ್ ಭವಭಯ ಹರಣಂ ಎಂಬ ಈ ಮಂತ್ರವನ್ನು ನೀವು ಹೇಳ್ತಾ ನೀವು ಭಗವಾನ್ ರಾಮನನ್ನು ಧ್ಯಾನಿಸಿ ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ದುಃಖಗಳು ಮತ್ತು ಸಂಕಟಗಳು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ತುಂಬಾ ಕಷ್ಟ ಇದೆ, ಆ ಕಷ್ಟಕ್ಕೆ ಪರಿಹಾರ ಬೇಕು ಅನ್ನೋರು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಬಿಕ್ಕಟ್ಟು ಅಥವಾ ವಿಪತ್ತು ನಿಮ್ಮನ್ನು ಬಿಟ್ಟು ಹೋಗದಿದ್ರೆ ರಾಮನವಮಿ ದಿನದಂದು ರಾಮಾಯಣ ಅಥವಾ ರಾಮಚರಿತ ಮಾನಸವನ್ನು ಕೂಡ ಪಠಿಸ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದ ಎಲ್ಲ ತೊಂದರೆಗಳು ಕೂಡ ದೂರ ಆಗುತ್ತೆ. ಹಾಗಾಗಿ ರಾಮನವಮಿ ದಿನ ನೀವು ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ, ನೀವು ರಾಮಾಯಣ ಅಥವಾ ರಾಮಚರಿತ ಮಾನಸವನ್ನು ನೀವು ಪಠಿಸ್ಬೇಕಾಗತ್ತೆ. ರಾಮನವಮಿ ದಿನದಂದು ನೀವು ರಾಮನ ವಿಗ್ರಹ ಅಥವಾ ಫೋಟೋ ಮುಂದೆ ನೀವು ತುಪ್ಪದ ದೀಪವನ್ನು ಬೆಳಗಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ತುಪ್ಪದ ದೀಪ ಬೆಳಗಕ್ಕೆ ಆಗಲಿಲ್ಲ ಅಂದರೆ ಎಣ್ಣೆಯ ದೀಪವ ಹಚ್ಚಿ ಆದಷ್ಟು ಒಂದು ದೀಪ ಆದರೂ ನೀವು ತುಪ್ಪದ ದೀಪವನ್ನು ಬೆಳಗಿಸಿ ಆ ಸಮಯದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಆ ಮಂತ್ರ ಯಾವುದು ಅನ್ನೋದಾದರೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ನೀವು ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸ್ಬೇಕಾಗತ್ತೆ. ಈ ರೀತಿಯಾಗಿ ಜಪ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಕೂಡ ನಿಮ್ಮ ಹತ್ರ ಸುಳಿಯೋದೇ ಇಲ್ಲ. ಜೀವನದಲ್ಲಿ ನೆಮ್ಮದಿ ಅನ್ನೋದು ಕಾಣ್ತಾ ಹೋಗ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, ರಾಮನವಮಿ ದಿನ ಯಾವೆಲ್ಲ ಕೆಲಸಗಳು ಮಾಡ್ಕೋಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿದ ನೀವು ಗೋಮತಿ ಚಕ್ರ ಹಾಕ್ಬೋದು, ಲವಂಗ ಹಾಕ್ಬೋದು, ನಾಣ್ಯ ಹಾಕ್ಬೋದು, ಏಲಕ್ಕಿ ಹಾಕ್ಬೋದು. ಈ ರೀತಿಯಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿದ ಗಂಟನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ಆ ದಿನ ಸಾಯಂಕಾಲ ಅಥವಾ ಬೆಳಗ್ಗೆ ನೀವು ಪೂಜೆ ಮಾಡಿರ್ತೀರ, ಸಾಯಂಕಾಲ ಈ ರೀತಿಯಾಗಿ ಗಂಟು ಕಟ್ಟಿರ್ತೀರ. ಗಂಟು ಕಟ್ಟಿ ಪೂಜೆ ಆದ ನಂತರ ನೀವು ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಆ ಗಂಟನ್ನು ತೊಗೊಂಡೋಗಿ ನೀವು ಕ್ಯಾಶ್ ಬಾಕ್ಸಲ್ಲಿ, ಅಂದರೆ ನೀವು ಕ್ಯಾಶು ಜ್ಯುವೆಲರಿ ಎಲ್ಲ ಇಡ್ತೀರಲ್ಲ, ಆ ಜಾಗದಲ್ಲಿ ಇಡಬೇಕಾಗುತ್ತೆ. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ನಿಮ್ಮ ಏನು ಕಷ್ಟಗಳು, ಇಷ್ಟು ದಿನ ತುಂಬಾ ಕಷ್ಟಪಟ್ಟಿದ್ದೆ, ಹಣಕ್ಕಾಗ್ಬೋದು ಅಥವಾ ನಾನು ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ನನಗೆ ಆಗ್ತಾ ಇಲ್ಲ ಅನ್ನೋದಾಗ್ಲೂ, ಯಾವುದೇ ಒಂದು ನಿಮಗೆ ಶುಭ ಸಮಾಚಾರ ಬರಬೇಕು ಅನ್ನೋರು ಕೂಡ ಈ ರೀತಿಯಾಗಿ ಅಂದರೆ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಳ್ಳೋ ಕೆಂಪು ಬಟ್ಟೆಯಲ್ಲಿ ಕಟ್ಟಿದ ಗಂಟನ್ನು ನೀವು ತಗೊಂಡೋಗಿ ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ವರ್ಷವಿಡೀ ನಿಮ್ಮ ಏನು ಸಮಸ್ಯೆಯಿಂದ ಬಳಲ್ತಾ ಇರ್ತೀರ, ಈ ಸಮಸ್ಯೆಗಳೆಲ್ಲ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಅದರಲ್ಲೂ ರಾಮಚರಿತ ಅಂದರೆ ಶ್ರೀರಾಮಚಂದ್ರನ ಹುಟ್ಟಿದ ದಿನ, ಈ ದಿನದಂದು ನಾವು ಈ ಕೆಲಸವನ್ನು ಮಾಡೋದ್ರಿಂದ ನಮಗೆಲ್ಲರಿಗೂ ಜೀವನದಲ್ಲಿ ಯಶಸ್ಸನ್ನೋದು ಸಿಗ್ತಾ ಬರುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.